ಡೈಲಿ ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಸಕ್ಕತ್ತಾಗಿರುತ್ತೆ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಚಪ್ಪರ್ಸ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರೋ ಅಂಥ ಸಾಂಬಾರು ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ಯಾರೆಲ್ಲ ಬಿಗಿನರ್ಸ್ ಇರ್ತಾರೆ ಅವರಿಗಂತೂ ತುಂಬಾ ಈಸಿ ಅಂತ ಹೇಳ್ಬೋದು ಈ ಒಂದು ರೆಸಿಪಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಒಂದು ಕುಕ್ಕರ್ಗೆ ಸುಮಾರು ಒಂದು ಅರ್ಧ ಲೀಟರಷ್ಟು ನೀರು ಹಾಕ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಕ್ವಾಂಟಿಟಿ 4 to 5 ಮೆಂಬರ್ಸಿಗೆ ಆಗುವಷ್ಟು ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಚಿಕ್ಕ ಟೀ ಗ್ಲಾಸ್ ಬರುತ್ತೆ ಅಲ್ವಾ, ಅದರಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ತೊಗರಿ ಬೇಳೆ ಹಾಕ್ಕೊಂಡಿದ್ದೀನಿ. 1.5 ಸ್ಪೂನಷ್ಟು ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ಅವೆರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರತ್ತೆ. 2 ಹುಳಿ ಟೊಮ್ಯಾಟೊ, 1 ಈರುಳ್ಳಿ, ಇನ್ನು 2 ಹುಳಿ ಟೊಮ್ಯಾಟೊನ ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ. 1 ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕೋತಾ ಇದ್ದೀನಿ ಕುಕ್ಕರ್ಗೆ. ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, 1 ಸ್ಪೂನಷ್ಟು ಧನಿಯಾ ಪುಡಿ, ರುಚಿಗೆ ಉಪ್ಪು. ಇಷ್ಟನ್ನು ಹಾಕಿದ ಮೇಲೆ ಒಂದು ರೌಂಡ್ ನೀಟಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಆಗಿದೆ. ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್ ಒಡೆಸ್ಕೊಳ್ಳೋಣ. ನೀವು ಇದನ್ನು ಇಡ್ಲಿ ಜೊತೆ ಕೂಡ ಕಾಂಬಿನೇಷನ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಅನ್ನ ಜೊತೆ ಅಂತೂ ಇನ್ನೂ ಆಸಮ್ ಟೇಸ್ಟ್ ಇರುತ್ತೆ. ಇವಾಗ 2 ವಿಷಲ್ ಆಗಿದೆ, ಪ್ರೆಷರ್ ಕೂಡ ಬಿಟ್ಟಿದೆ, ನೋಡ್ತಾ ಇರ್ಬೋದು. ನಮಗೆ ಯಾವ ಥರ ಇದು ರೆಡಿಯಾಗಿರಬೇಕು ಅಂದರೆ ಬೇಳೆ ಎಲ್ಲ ಸ್ಮ್ಯಾಶ್ ಆಗಿರಬೇಕು, ಅಲ್ಲಿ ತನಕ ಅದು ಬೆಂದಿರಬೇಕು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ನಾವಿವಾಗ ಅರ್ಧ ಹೋಳು ಮಾಡಿ ಹಾಕ್ಕೊಂಡಿದ್ದೆ ಅಲ್ವಾ ನಾನು, ಅದನ್ನು ತಗೋತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊನ. ಇಲ್ಲಿ ಸುಮಾರು 2 ಸ್ಪೂನಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಇದು ಹಸಿ ಕಾಯಿ ತುರಿ ತೊಗೊಂಡಿರೋದು. ನಾನಿಲ್ಲಿ 1 ಈರುಳ್ಳಿ 2 ಟೊಮ್ಯಾಟೊನ ದೊಡ್ಡದಾಗಿ ಹೆಚ್ಚಾಕೊಂಡಿದ್ದೆ ಅಲ್ವಾ, ಅರ್ಧ ಹೋಳು ಮಾಡಿ ಅಷ್ಟನ್ನು ತಗೋತಾ ಇದ್ದೀನಿ. ಇಷ್ಟಕ್ಕೆ ಸ್ವಲ್ಪ ನೀರು ಬೇಕು ಅಂದರೆ ಮಿಕ್ಸ್ ಮಾಡಿಕೊಂಡು ಫೈನ್ ಪೇಸ್ಟ್ ಥರ ಮಿಕ್ಸಿ ಮಾಡ್ಕೊಂಡು ಬರೋಣ. ಈಗ ಇಲ್ಲಿ ಬೇಳೆ ಉಳಿಸ್ಕೊಂಡಿದ್ವಿ ಅಲ್ವಾ, ಬೇಳೆ ಟೊಮೆಟೊ ಎಲ್ಲನ, ಅದನ್ನು ಏನಾದರೂ ಬೀಟರ್ ಇದ್ದರೆ ಅಥವಾ ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ನೀಟಾಗಿ ಒಂದು 2 ನಿಮಿಷ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗತ್ತೆ. ನಾನು ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು 1 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಒಗ್ಗರಣೆಗೆ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಫ್ಲೇವರ್ ಅಂತ ಹೇಳ್ಬೋದು. ಸುಮಾರು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, 2 ಬೆಳ್ಳುಳ್ಳಿ ಇಲ್ಕನ್ನು ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು. ಈ ಥರ ಟೊಮೆಟೊ ಸಾಂಬಾರು ಮಾಡ್ತಾ ಇರೋದ್ರಿಂದ ಇಂಗು ಒಂದು ಹೊಸ ಟೇಸ್ಟನ್ನೇ ಕೊಡುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಬೇಳೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕೋತಾ ಇದ್ದೀನಿ. ಇದ್ರ ಜೊತೆ ನಾನು ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಾಯಿ, ಟೊಮ್ಯಾಟೊ, ಈರುಳ್ಳಿ.
ಇಲ್ಲಿ ಸಾಂಬಾರಿಗೆ ತೊಗೊಂಡಿರೋದ್ರಿಂದ ಎಲ್ಲ ಟೊಮ್ಯಾಟೊನೂ ಕೂಡ ನಾನು ಹುಳಿ ಟೊಮ್ಯಾಟೊನೇ ತೊಗೊಂಡಿದ್ದೀನಿ ಸ್ನೇಹಿತರೆ. ಸಾಂಬಾರು ಅಂದರೆ ಹುಳಿ ಅಂಶ ಸ್ವಲ್ಪ ಜಾಸ್ತಿನೇ ಇರಬೇಕು, ಅದಕ್ಕೋಸ್ಕರ ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಈ ಟೈಮ್ನಲ್ಲಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಗಟ್ಟಿಯಾಗಿ ಬೇಕಾ ತೆಳುವಾಗಿ ಬೇಕಾ ಅಂದ್ಬಿಟ್ಟು ಒಂದು ರೌಂಡ್ ಉಪ್ಪನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ನೋಡಿ, ಕನ್ಸಿಸ್ಟೆನ್ಸಿ ಮಾತ್ರ ಬೊಂಬಾಟಾಗಿತ್ತು. ಈ ರೀತಿಯಾಗಿದ್ದರೆ ಅನ್ನ ಸ್ವಲ್ಪ ಮೆತ್ತವಾಗಿ ಮಾಡ್ಕೊಂಡು ಈ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಕುದಿ ಬಂದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಟೇಸ್ಟು ಅದು ಚೆನ್ನಾಗಿರುತ್ತೆ, ಹಸಿ ಕೊತ್ತಂಬರಿ ಸೊಪ್ಪು ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಒಂದು ರೌಂಡು ಮಿಕ್ಸ್ ಮಾಡಿ ಈ ಥರ ಒಂದು ದೊಡ್ಡ ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡೋಣ. ನಾನಿದು ಅನ್ನಕ್ಕೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಸಲ ಈ ರೀತಿಯಾಗಿ ನೀವು ಟ್ರೈ ಮಾಡಿ. ನೆಕ್ಸ್ಟ್ ಟೈಮ್ ಇದೇ ಥರ ತಿಳಿ ಸಾರು, ಟೊಮ್ಯಾಟೊ ಸಾರು ಏನು ಬೇಕಾದರೂ ನೀವು ಹೇಳಿ, ಬಟ್ ಸಾಂಬಾರು ಟೇಸ್ಟ್ ಮಾತ್ರ ಆಸಮ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ನೀವು ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಟ್ರೈ ಮಾಡಿದವರು ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ. ಹೋಗ್ಬರಲಾ? ಬಾಯ್ ಸ್ನೇಹಿತರೆ.
ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ರೆಸಿಪಿಯನ್ನು ಟ್ರೈ ಮಾಡೋದನ್ನು ಮಿಸ್ ಮಾಡಬೇಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ. ಸೂಪರಾಗಿರೋ ಅಂಥ, ತೆಳುವಾಗಿ ರುಚಿಯಾಗಿ ಇರೋ ಅಂಥ, ಅನ್ನಕ್ಕೆ ಮುದ್ದೆಗೆ ಏಳು ಮಾಡಿಸಿರೋ ಅಂಥ ಮೂಲಂಗಿ ಸಾಂಬಾರನ್ನು ಈಸಿಯಾಗಿ ಹೇಗೆ ಮಾಡೋದು ಬನ್ನಿ ನೋಡೋಣ. ನಾನಿಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು 1 ಲೀಟರ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನಾನು ಮಾಡ್ತಾ ಇರೋ ಕ್ವಾಂಟಿಟಿ ಸುಮಾರು ಒಂದು 4 ಜನಕ್ಕೆ ಒಂದು 2 ಟೈಮ್ಸ್ ತಿನ್ಬೋದು ಅಷ್ಟು ಮಾಡ್ತಾಯಿದ್ದೀನಿ. ಚಿಕ್ಕದು ಒಂದು ಟೀ ಗ್ಲಾಸಲ್ಲಿ ನಾನು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಹುಳಿ ಟೊಮ್ಯಾಟೊ, ಒಂದು ಈರುಳ್ಳಿ, ಸುಮಾರು ಒಂದು 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ, ಒಂದೆರಡು ಎಕ್ಸ್ಟ್ರಾ ಇತ್ತು ಅಷ್ಟು ಮೂಲಂಗಿ ತೊಗೊಂಡಿದ್ದೀನಿ. ಚೆನ್ನಾಗಿ ಪೀಲ್ ಮಾಡಿ ತೊಳೆದು ಈ ರೀತಿಯಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಒಡಿಸ್ಕೊಳ್ಳೋಣ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಒಂದು ವೇಳೆ ಬೇಳೆ ಏನಾದರೂ ಬೆಂದಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಎಕ್ಸ್ಟ್ರಾ ವಿಷಲನ್ನು ಒಡಿಸ್ಕೊಳ್ಳಿ. ನೋಡ್ತಾ ಇರ್ಬೋದು, ಪ್ರೆಷರೆಲ್ಲ ಬಿಟ್ಟಿದೆ, ಚೆನ್ನಾಗಿ ಬೆಂದಿದೆ. ನಮಗೆ ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿರಬೇಕು, ಅಲ್ಲಿ ತನಕ ಇದು ಬೆಂದಿರಬೇಕು, ಅಷ್ಟು ಬೆಂದಿರಬೇಕು. ನಾನಿಲ್ಲಿ ಟೊಮ್ಯಾಟೊ ಮತ್ತು ಈರುಳ್ಳಿಯನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ, ಅದು ರುಬ್ಬೋದಕ್ಕೆ ಹಾಕೋಬೇಕು. ಅದಕ್ಕೋಸ್ಕರ ಒಂದು ಪ್ಲೇಟಿಗೆ ಅಥವಾ ಮಿಕ್ಸಿ ಜಾರ್ಗೆ ತಕ್ಕೊಂಬಿಡೋಣ.
ರುಬ್ಬೋದಕ್ಕೆ ಈರುಳ್ಳಿ, ಟೊಮ್ಯಾಟೊ ನಾವೇನು ಬೇಯಿಸಿಟ್ಕೊಂಡಿದ್ವಿ ಅಲ್ವಾ, ಅದು ಸುಮಾರು ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಹಸಿ ಕಾಯಿ ತುರಿ ಹಾಕೊಬೋದು. ನಾನಿಲ್ಲಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹುಳಿ ಪುಡಿ ಅಂತ ಹೇಳ್ತೀವಲ್ವ, ಧನಿಯಾ ಮತ್ತು ಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಮಾಡಿರೋ ಅಂಥದ್ದು, ಆ ಪುಡಿ ಹಾಕ್ಕೊಂಡಿದ್ದೀನಿ 2ರಿಂದ 2.5 ಸ್ಪೂನಷ್ಟು. ಸ್ವಲ್ಪ ಹುಣಸೆಹಣ್ಣು. ಹುಳಿ ಪುಡಿ ಮಾಡಿರೋ ಅಂಥ ರೆಸಿಪಿ ಆ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಸ್ನೇಹಿತರೆ, ಬೇಕಂದರೆ ಆ ವಿಡಿಯೋನ ನೋಡ್ಬೋದು. ಅದನ್ನು ಫೈನ್ ಪೇಸ್ಟಾಗಿ ರುಬ್ಕೊಂಬರೋಣ. ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಒಂದು 2 ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು, ಕರಿಬೇವಿನ ಸೊಪ್ಪು, ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲನೂ ಕೂಡ ಆ್ಯಡ್ ಮಾಡೋಣ. ಮಸಾಲ ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಆಗಲಿ ಸ್ನೇಹಿತರೆ, ಒಂದೆರಡು ನಿಮಿಷ ಸಾಕಾಗತ್ತೆ. ಒಂದು 10 ನಿಮಿಷ ಒಳಗಡೆ ನಾವು ಈ ಒಂದು ಸಾಂಬಾರನ್ನು ರೆಡಿ ಮಾಡಿಬಿಡ್ಬೋದು. ಪ್ರೆಷರ್ ಒಂದು ಬಿಡೋದು ಬೇಗ ಆಯಿತು ಅಂತಂದರೆ 10 ಮಿನಿಟು ಬೇಕಾಗಿರೋಲ್ಲ, ಅಷ್ಟು ಈಸಿಯಾಗಿ ಮಾಡಿಬಿಡ್ಬೋದು. ಒಂದೆರಡು ನಿಮಿಷ ಆಗಿದೆ. ಅದಾದಮೇಲೆ ನಾವು ಬೇಯಿಸಿಟ್ಕೊಂಡಿರೋವಂಥ ಬೇಳೆ ಮತ್ತು ಮೂಲಂಗಿದು ಕಟ್ಟಿತ್ತಲ್ವ, ಕಟ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ನೀವು ಈ ಟೈಮ್ನಲ್ಲೇ ನೋಡ್ಕೊಳ್ಳಿ, ಗಟ್ಟಿಯಾಗಿ ಬೇಕಾ ತೆಳುವಾಗಿ ಬೇಕಾ ಅಂತ. ಸ್ವಲ್ಪ ನಮ್ಮ ಮನೆಯಲ್ಲಿ ತೆಳುವಾಗಿ ತಿನ್ನೋದ್ರಿಂದ ನಾನು ತೆಳುವಾಗಿಯೇ ಕೂಡಿಸಿದ್ದೀನಿ. ಉಪ್ಪನ್ನು ಕೂಡ ನೀವು ಈ ಟೈಮ್ನಲ್ಲಿ ಚೆಕ್ ಮಾಡ್ಕೊಬೋದು, ಕಡಿಮೆ ಇತ್ತು ಅಂದರೆ ನೀವು ಹಾಕ್ಕೊಬೋದು. ಕುದೀತಾ ಇದೆ, ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ ಸ್ನೇಹಿತರೆ. ಬೇಸಿಗೆ ಕಾಲದಲ್ಲಿ ಎಲ್ಲ ಕುದಿ ಚೆನ್ನಾಗಿ ಬಂದರೆ ಬೇಗ ಹಾಳಾಗೋದಿಲ್ಲ ಸಾಂಬಾರು. ನೀಟಾಗಿ ಕುದಿಸಿಲ್ಲ ಅಂತ ಹೇಳಿದ್ರೆ ಈ ಬೇಸಿಗೆಗೆ ಬೆಳಗ್ಗೆ ಮಾಡಿ ಸಂಜೆ ಒಳಗಡೆ ಎಲ್ಲ ಒಂಥರ ಆಗ್ಬಿಟ್ಟಿರುತ್ತೆ. ನೋಡಿ, ಚೆನ್ನಾಗಿ ಕುದ್ದಿದೆ. ಇಲ್ಲಿಗೆ ನಮ್ಮ ಸಾಂಬಾರು ರೆಡಿ ಆಗೋಯ್ತು. ನಾನು ಇದನ್ನು ಅನ್ನದ ಜೊತೆ ಸರ್ವ್ ಮಾಡಿದೆ. ತುಂಬ ಚೆನ್ನಾಗಿತ್ತು. ಆ ಅನ್ನಕ್ಕೂ ಸಾಂಬಾರಿಗೂ ತುಂಬ ಟೇಸ್ಟಿಯಾಗಿತ್ತು. ಅನ್ನನ ಸ್ವಲ್ಪ ಮೆತ್ತವಾಗಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಸಾಂಬಾರ್ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಮಾಡುವಂಥ ಸಾಂಬಾರು. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ. I my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವ? ಡೈಲಿ ಸಾಂಬಾರ್ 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 ಅಂತ ತಲೆ ಕೆಡಿಸ್ಕೊತಾನೆ ಇರ್ತೀವಿ. ಸೊ ಸೂಪರಾಗಿ ಟೇಸ್ಟಿಯಾಗಿ ಈಸಿಯಾಗಿ ವಿತಿನ್ 10 ಮಿನಿಟ್ ಒಳಗಡೆ ಮಾಡುವಂಥ ಸಾಂಬಾರ್ ರೆಸಿಪಿ. ನೀವು ಇದನ್ನು ಅನ್ನ ಜೊತೆ, ಚಪಾತಿ ಜೊತೆ, ಮುದ್ದೆ ಜೊತೆಗಂತೂ ಸಕ್ಕದಾಗಿರುತ್ತೆ. ಹಸಿ ಕಾಳಲ್ಲಿ ಮಾಡೋ ಅಂಥದ್ದು ಅಥವಾ ಒಣಕಾಳು ಇತ್ತು ಅಂದರೆ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಸಾಂಬಾರು ಮಾಡ್ಬೋದು. ಅದು ಕೂಡ ಇಷ್ಟೇ ಟೇಸ್ಟಾಗಿ ಬರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ಮಸಾಲ ರುಬ್ಬೋದಕ್ಕೆ 2 ಈರುಳ್ಳಿ, 2 ಟೊಮ್ಯಾಟೊ, ಒಂದು 4ರಿಂದ 5 ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೀನಿ. ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ನೀವು ಇದು ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಾನು ಇಲ್ಲಿ ಸುಮಾರು ಒಂದು 4 ಜನಕ್ಕೆ 2 ಟೈಮ್ಸ್ ಆಗುವಷ್ಟು ಸಾಂಬಾರು ಮಾಡ್ತಾ ಇದ್ದೀನಿ. 3ರಿಂದ 4 ಸ್ಪೂನಷ್ಟು ಹಸಿ ಕಾಯಿ ತುರಿ ಬರುತ್ತೆ ಅಲ್ವಾ, ಹಸಿ ಕಾಯಿಂದು ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ಹಾಕಿದ್ರೆ ಅಷ್ಟು ರುಚಿ ಇರೋದಿಲ್ಲ ಈ ಸಾಂಬಾರಿಗೆ. ಹುಳಿ ಟೊಮೆಟೊ ಹಾಕಿದ್ದೀನಿ, ಬಟ್ ಆದರೂ ಇನ್ನು ಸ್ವಲ್ಪ ಹುಳಿ ಬೇಕು ಅಂತ ಹೇಳಿಬಿಟ್ಟು ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಅಂಥ ಸಾಂಬಾರು ಪುಡಿ ಅಥವಾ ಹುಳಿ ಪುಡಿ. ಕಲರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಈ ವಿಡಿಯೋನ ನೋಡ್ಬೋದು. ಒಂದು ವರ್ಷ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಕಲ್ಲರು ರುಚಿ ಎರಡೂ ತುಂಬ ಚೆನ್ನಾಗಿರುತ್ತೆ ಈ ಪುಡಿದು. ನಾನು ಸುಮಾರು 2.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಫೈನ್ ಪೇಸ್ಟು ನೋಡಿ ಈ ರೀತಿಯಾಗಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ರುಬ್ಕೊಂಡು ಬರೋಣ. ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಸಾಕಾಗತ್ತೆ. ಸಾಸಿವೆ ಸಿಡಿದ ತಕ್ಷಣ ಹಿಂಗೆ ಹಾಕ್ತಾ ಇದ್ದೀನಿ. ಹಸಿ ಕಾಳು ಸಾಂಬಾರಿಗೆ ಹಿಂಗೆ ಹಾಕಿದ್ರೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಕರಿಬೇವಿನ ಸೊಪ್ಪು, ಅಲಸಂದೆ ಕಾಳು, ನೀವು ಕೇಳಿರ್ತೀರ ಕರಮಣಿ ಕಾಳು ಅಂತ ಹೇಳ್ತೀವಿ, ಅಲಸಂಡೆ ಕಾಳು ಅಂತ ಹೇಳ್ತೀವಿ, ಅದು ಮತ್ತು ಅದ್ರ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸಿಪ್ಪೆ ಏನೂ ತೆಗ್ದಿಲ್ಲ ಸ್ನೇಹಿತರೆ, ತಿಂಡಿಗಾದರೆ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ತೀನಿ. ನೀಟಾಗಿ ತೊಳೆದ್ಬಿಟ್ಟು ಹಚ್ಚಿರೋದ್ರಿಂದ ಸಿಪ್ಪೆ ಸಮೇತ ಹಾಕಿದ್ದೀನಿ ಆಲೂಗೆಡ್ಡೆನ. ಇವೆರಡನ್ನೂ ಚೆನ್ನಾಗಿ ಫ್ರೈ ಮಾಡೋಣ. ಉಪ್ಪು ಈ ಟೈಮ್ನಲ್ಲೇ ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಿ ಹಿಡಿಯತ್ತೆ ಅನ್ನೋದಕ್ಕೋಸ್ಕರ, ಬೇಗ ಬೇಯತ್ತೆ ಅನ್ನೋದಕ್ಕೋಸ್ಕರ. ಒಂದು 2ರಿಂದ 3 ನಿಮಿಷ ಸಾಕು ಸ್ನೇಹಿತರೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿರ್ತೀವಿ, ಸೊ 2ರಿಂದ 3 ನಿಮಿಷ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಸಾಕಾಗತ್ತೆ. ಈ ಕಾಳು ಸಾಂಬಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಇದ್ರ ಕಟ್ಟಂತೂ ಇನ್ನೂ ಚೆನ್ನಾಗಿರುತ್ತೆ. ಸುಮಾರು ರೆಸಿಪೀಸ್ ಇದೆ ಈ ಒಂದು ಅಲಸಂಡೆ ಕಾಳಲ್ಲಿ. ಆ ರೆಸಿಪೀಸನ್ನು ಕೂಡ ಬೇಗನೆ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ ಈಗ ಆಲ್ಮೋಸ್ಟ್ ಅದು ಫ್ರೈ ಆಗ್ತಾ ಬಂದಿದೆ. ಈ ಟೈಮ್ನಲ್ಲಿ ನಾವು ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಹಾಕ್ಕೊಳ್ಳೋಣ. ಮಸಾಲೆ ಬೇಗ ನೀರನ್ನು ಕೂಡಿಸೋದು ಬೇಡ ಸ್ನೇಹಿತರೆ, ಒಂದು 2 ನಿಮಿಷ ಅಥವಾ ಒಂದು ಕುದಿ ಬರಲಿ. ಆ ಕಾಳು, ಆಲೂಗೆಡ್ಡೆ, ಮಸಾಲೆ ಎಲ್ಲ ಒಂದು ಕುದಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಆಲ್ರೆಡಿ ಕುದಿಯೋದಕ್ಕೆ ಶುರುವಾಗಿದೆ. ಈ ಟೈಮ್ನಲ್ಲಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಎಷ್ಟು ಬೇಕು ಅಂತ, ಅದ್ರ ಮೇಲೆ ನೀವು ನೀರನ್ನು ಕೂಡಿಸ್ಕೊಬೋದು. ಹಸಿ ಕಾಳು ಆಗಿರೋದ್ರಿಂದ ಸ್ವಲ್ಪ ತೆಳುವಾಗಿಯೇ ಕೂಡಿಸ್ಕೊಳ್ಳಿ. ನಾವು ವಿಷಲ್ ಒರೆಸಿದ ಮೇಲೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ತೀರಾ ಗಟ್ಟಿ ಆಗೋದಿಲ್ಲ, ಗಟ್ಟಿ ಆಗತ್ತೆ ಸ್ವಲ್ಪ.
ಈ ಹದವಾಗಿ ನೀರನ್ನು ಕೂಡಿಸ್ಕೊಂಡು ಒಂದ್ಸಲ ಉಪ್ಪನ್ನು ನೋಡಿ, ಒಂದು ಕುದಿ ಬಂದ ಮೇಲೆ ನೋಡಿ ಈ ಥರ ಹಿಂಗೆ ಕುದಿ ಬಂದಿದೆ. ಈ ಟೈಮ್ನಲ್ಲಿ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್ ಒಡಿಸ್ಕೊಳ್ಳೋಣ. ನೋಡಿ, ಪ್ರೆಷರ್ ಕೂಡ ಬಿಟ್ಟಿದೆ. ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಾಗತ್ತೆ. ಒಂದೇ ಸಲ ನೀವು ಇದನ್ನು ಮಾಡಿಬಿಡ್ಬೋದು. ಕಾಳು ಒಂದು ಸಲ ಬೇಯಿಸ್ಕೊಂಡು ಅಥವಾ ಮಸಾಲೆ ಒಂದು ಸಲ ಹಾಕ್ಕೊಂಡು ಆ ಥರ ಏನೂ ಇಲ್ಲ, ಒಂದೇ ಸಲ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಿಮಗೆ ಹೇಳಿರೋ ಹಾಗೆ ವಿತಿನ್ 10 ಮಿನಿಟ್ ಒಳಗಡೆ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಸೀಸನಲ್ಲಿ ಸಿಗುವಂಥ ತರಕಾರಿಯನ್ನೇ ತಿನ್ನೋಣ, ಇನ್ನೂ ರುಚಿ ಜಾಸ್ತಿ ಇರುತ್ತೆ. ಈಗ ತರಕಾರಿ ಎಲ್ಲ ಟೈಮ್ನಲ್ಲೂ ಎಲ್ಲ ಸೀಸನಲ್ಲೂ ಎಲ್ಲ ತರಕಾರಿ ಸಿಗುತ್ತೆ. ಬಟ್ ಆಯಾ ಸೀಸನಲ್ಲಿ ಸಿಗೋ ಅಂಥ ತರಕಾರಿ ತಿನ್ನೋದ್ರಿಂದ ರುಚಿನೂ ಜಾಸ್ತಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಆದಷ್ಟು ನಾವು ತುಂಬ ರುಚಿಯಾಗಿ ಚೆನ್ನಾಗಿ ಮಾಡ್ಕೊಂಡು ತಿನ್ನೋಣ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.